Vijay Prabhas ನ್ಯೂಸ್ಗೆ ಸ್ವಾಗತ. ದಕ್ಷಿಣ ಕಾಶಿಯೆಂದೇ ಹೆಸರಾಗಿರುವ ಹರಿಹರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗುತ್ತೂರು ಗ್ರಾಮದಲ್ಲಿ ದಲಿತರಿಗೆ ಸ್ಮಶಾನ ಭೂಮಿ ಇಲ್ಲದೆ ಪರದಾಡುತ್ತಿರುವ ದಲಿತ ಜನಾಂಗ. ಮಳೆಗಾಲದಲ್ಲಿ ಸಾವಾದರಂತೂ ಜೀವನವನ್ನು ಕೈಯಲ್ಲಿ ಹಿಡಿದುಕೊಂಡು ಮೃತ ವ್ಯಕ್ತಿಯನ್ನು ಮಣ್ಣು ಮಾಡುವುದೇ ದುಸ್ಸಾಹಸ. ಮಳೆ ಬಂದು ತುಂಗಭದ್ರಾ ನದಿಯು ಧುಮುಕಿ ಹರಿಯುತ್ತಿದೆ. ಇದೇ ನದಿಯಿಂದ ಬಂದ ನೀರಿನಲ್ಲಿ ಮೃತದೇಹವನ್ನು ಹೊತ್ತುಕೊಂಡು ಹೋಗಿ ಶವ ಸಂಸ್ಕಾರ ಮಾಡುವ ದೃಶ್ಯ ನಿಜಕ್ಕೂ ಮನ ಕಲಕುವಂತಿದೆ. ಸರ್ಕಾರವು ಇತ್ತ ಕಡೆ ಗಮನ ಹರಿಸಿ ಸಮಾನತೆಯ ಪಾಠ ತಿಳಿಸಿಕೊಡಬೇಕು, ಸ್ಮಶಾನ ಭೂಮಿಯನ್ನು ಕೂಡಲೇ ಒದಗಿಸಬೇಕೆಂದು ಗ್ರಾಮದ ದಲಿತ ಮುಖಂಡರು ಆಗ್ರಹಿಸಿದರು. ಈ ಹಿಂದೆ ಸ್ಮಶಾನದ ವಿಶೇಷವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಎಷ್ಟೋ ಬಾರಿ ಮನವಿ ಮಾಡಿ ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಾರೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು. ಸ್ವಾತಂತ್ರ್ಯ ಬಂದು 75 ವರ್ಷ ಗತಿಸಿದರೂ ರುದ್ರಭೂಮಿ ಬಂದು 75 ವರ್ಷ ಗತಿಸಿದ್ದರೂ ರುದ್ರಭೂಮಿಗಾಗಿ ದಲಿತರು ಹೋರಾಟದಲ್ಲಿ ತಮ್ಮ ಜೀವನವನ್ನು ಸವೆಸುತ್ತಿದ್ದಾರೆ ಎಂದರೆ ತಪ್ಪಾಗಲಾರದು. ಗ್ರಾಮದ ಹಿರಿಯರಾದ ದೊಡ್ಡಮನಿ ಕೊಟ್ರಪ್ಪ, NKD Kotrappa, Anjanappa, ಸದಸ್ಯರು DKG Ajjappa, JDM Anjanappa, HBC Nagaraj, Markandappa, Buleppa Basavarajappa, Chowdappa Bhutappa Halappa, Ningappa Chikaluru, Hanumanthappa, Bailappa Doddamane, Basappa Kuldavara, Hanumanthappa, MB Avinash, MD Nagaraj, Marideva ಮುಂತಾದವರು ತಮ್ಮ ಅಳಲನ್ನು ತೋಡಿಕೊಂಡರು. ಅಲ್ಲದೆ ಶೀಘ್ರವೇ ತಮ್ಮಕ್ಕೆ ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಆಗ್ರಹಿಸಿದರು. ವರದಿ Sheikh Altaf, Vijay Prabhas news Kannada, Harihara.
ನಾವು ಇಲ್ಲಿ ಮಶಾನಕ್ಕೆ ಬಂದಿದ್ದಾವೆ, ಹೆಣ ಒಗಿತಾ ಇದಾವೆ.
ಯಾವ ಸಮುದಾಯದವರು ನೀವು?
ನಾವು SC ದಲಿತ ಸಮಾಜ.
ದಲಿತ ಸಮುದಾಯದವರು. ನಿಮಗೆ ಸ್ಮಶಾನ ಇಲ್ವಾ?
ಇಲ್ಲ ಸರ್.
ಓಕೆ. ಮತ್ತು ಯಾರಾದರೂ ದೈವಾಧೀನರಾದರೆ ಏನು ಹೆಂಗ್ಲಿ ಅವ್ರನ್ನ ದಪ್ಪ ಮಾಡ್ತೀರಾ?
ನಾವು ಮುತ್ತಾತನ ಕಾಲದಂತನೂ ಇದೇ ಪರಿಸ್ಥಿತಿ ಸರ್ ನಮ್ದು.
ಹಾಂ, ಈಗ ಎಲ್ಲಿ ದಪ್ಪ ಮಾಡ್ತೀರಿ ಇವ್ರಿಗೆ?
ಇಲ್ಲೇ ನೀರಾಗಾಸೆ ಗಡ್ಡೆ.
ಎಲ್ಲಿ ಎಲ್ಲಿ ತೋರಿಸಿ ತೋರಿಸಿ ನೋಡೋಣ ಇಲ್ಲಿ.
ಹಿಂಗೈತಲ್ಲ ಸರ್.
ಹಿಂಗೆ ಬರ್ರಿ ಸರ್, ಮುಂದಕ್ಕೆ ಮುಂದಕ್ಕೆ ಬರ್ರಿ ಸರ್. ಮುಂದಕ್ಕೆ ಇದೆ ಒಳಗೆ ಹಿಂಗೆ ದೊಡ್ಡ ಅಲ್ಲಿ ಅದಾರ ಜನ, ಅಲ್ಲಿ ಹೋಗಿ
ಸರ್, ಅಲ್ಲಿ ಅದಾರಲ್ಲ ಜನಗಳು, ಇವರೆಲ್ಲ ಜನಗಳು. ಹೌದು ನೋಡಿ ಸರ್.
ಇದೇ ಪರಿಸ್ಥಿತಿ
ಈಗ ಇಲ್ಲಿ ನೀರಲ್ಲಿ ಹೆಣ ನೀರಲ್ಲಿ ತಗೊಂಡು ಹೋಗ್ಬೇಕಾ?
ಹೌದು ಸರ್, ನೀರಲ್ಲಿ ತಗೊಂಡು ಹೋಗಿ.
ಈಗ ನೀವು ಇಲ್ಲಿ ದಪ್ಪ ಮಾಡ್ಲಿಕ್ಕೆ ಬಂದಿದ್ದೀರಲ್ಲ, ಇದನ್ನೆಲ್ಲ ನೋಡಿದ್ರೆ ಏನು ಅನ್ಸುತ್ತೆ? ಯಾಕಂತ ಹೇಳಿದ್ರೆ ಈ ಸರ್ಕಾರಗಳು ಮೊದಲು ದಲಿತರಿಗೆ ಪ್ರಿಫರೆನ್ಸ್ ಕೊಡ್ತೈತೆ. ಯಾವುದೇ ಒಂದು ಸೌಲಭ್ಯ ಕೊಡ್ಬೇಕಾದ್ರೆ ಮೊದಲು ಸ್ಮಶಾನವನ್ನು ಕೊಡಬೇಕು ಅಂತ ಹೇಳ್ತತೆ. ಇಲ್ಲಿ ನೀವು ಸ್ಮಶಾನ ಇಲ್ಲ ಅಂತ ಹೇಳ್ತೀರಿ. ಈ ರೀತಿ ಒಂದು ರೀತಿ ತೊಂದರೆ ಹಿಡ್ಕೊಂಡು ಬಂದು ನೀವು ದಪ್ಪ ಮಾಡ್ಬೇಕಂದ್ರೆ ನಿಮಗೆ ಇದರಿಂದ ಏನು ಅನ್ಸುತ್ತೆ?
ನೋವಾಗುತ್ತೆ ಸರ್, ನೋವಾಗುತ್ತೆ. ಆದ್ರೆ ಅದ್ರ ಪರಿಹಾರ ಮಾಡೋ ಅಂಥ ವ್ಯಕ್ತಿಗಳು ಯಾರು ನಮಗೆ ಸಿಗ್ತಾ ಇಲ್ಲ.
ಇದ್ರ ವಿಷಯವಾಗಿ ಯಾವುದಾದ್ರೂ ಅಧಿಕಾರಿಗಳಿಗೆ ಸಂಬಂಧಪಟ್ಟವ್ರು ನೀವೇನೋ
ಬೇಜಾನ್.
ಎಲ್ಲೈತ್ರಿ?
ಇಲ್ಲಿ ನೋಡಿ ಸಾ, MP MLಗಳು ಎಲ್ಲ ಅರ್ಜಿ ಕೊಟ್ಟಾವಿ, ಅದು ಮನವಿ ಸಲ್ಲಿಸೇವಿ. ಆದ್ರೆ ಅದ್ರ ಬಗ್ಗೆ ಯಾರು ಇದನ್ನ ತಗೊಂಡಲ್ಲ. ಅದನ್ನ ಬಂದು ಯಾರು ಈ ಕಡೆ ಬಂದು ಎಲೆಕ್ಷನ್ ಮೂಮೆಂಟ್ನಾಗ ಬರ್ತಾರ, ನಮಗೆ ಅನೌನ್ಸ್ಮೆಂಟ್ ಇದು ಹೇಳಿ ಹೋಕಾರ, ಅವರು
ತಿರುಗಾಕಿ
ಆಟ.
ಆಶ್ವಾಸನೆ ಕೊಟ್ಟು ಹೋಕಾರ. ತಿರುಗಿ ಬಂದು ಮತ್ತೇನು ಅಂತಂತಂದು ಅವ್ರು ಏನು ತಿರ್ಗಾಕಿ ನೋಡಲ್ಲ.
ಹ್ಞೂ, ಏನು ತಿರುಗಿ ಹಾಕಿ ನೋಡಲ್ಲ.
ಈ ಥರ ಹೊಳೆ ತುಂಬಿದಾಗ ನಮ್ಗೆ ಯಾರು ಬಂದು ಅವರು ಇದನ್ನ ವಿಚಾರ ಮಾಡೋದಲ್ಲ. ನಾ ಬಂದು ಈಗ ನೋಡಿ ಸರ್, ಆ ಕಡೆ ಎಲ್ಲ ಕಾಣ್ತೈತೆ ಜನಗಳೆಲ್ಲ ಅಂತಂದ್ರೆ ನೀರು ತುಂಬ್ಕೊಂಡು ಮತ್ತೆ ಜನಗಳೈತ್ರ ನೀರಲ್ಲಿ ಬಿಟ್ಟು ನಾವು ಮನೆಗೆ ಹೋಗ್ಬೇಕಾ ಸರ್.
ಈ ಕಡೆ ಕವರ್ ಮಾಡಿ ಸರ್.
ನಮಗೆ ಎಲ್ಲಿ ಉಗಿಯಾಕ ಮಶಾಣಗಳಿಲ್ಲ.
ಅಂದ್ರೆ ಸತ್ತವ್ರ ಜೊತೆಗೆ ನೀವು ಸಹಾಯ ಪರಿಸ್ಥಿತಿ ಬಂದೈತೆ.
ಮತ್ತೆ ಹಂಗಾಗಿ ಸರ್ ಫುಲ್ ನೀರು ತುಂಬಿದಾಗ ಮತ್ತೆ ನಾವೆಲ್ಲಿ ಗುಂಡಿಯಾಗ ಹೋದ್ರಪ್ಪ ನಮ್ದು ಮುಗಿದು ಸರ್, ಹಂಗಾಗದ ಆಟ.
ಹಾಂ, ಗುಂಡ್ಯಾಗ ಹೋದ್ರೆ ನಮ್ದು ಮುಗೀತು ಸರ್ ಹಂಗೆ.
ಇದನ್ನೆಲ್ಲ ಇದನ್ನ ನೋಡಿದ್ರೆ ಅಧಿಕಾರಿಗಳು ಅಥವಾ ಸರ್ಕಾರ ಮಲತಾಯಿ ಧೋರಣೆ ಮಾಡ್ತೈತೆ ಅನ್ಸಲ್ವಾ?
ಆಯ್ತು, ಮತ್ತೆ ಹಿಂಗಾಗತ್ತೆ ಸರ್. ನೋಡಿ ಎಲ್ಲ ಮನೆ ಭಾಳ ಕೊಟ್ಟಾವ ಸರ್, ಅವ್ರು ಏನೋ ಸ್ಪಂದಿಸ್ತಾ ಇಲ್ಲ ನಮಗೆ.
ನೀವೇನು ಕೇಳ್ಕೊಳ್ತೀರಿ ಕೊನೆಯದಾಗಿ ಅಧಿಕಾರಿಗಳ ಅಥವಾ ರಾಜಕೀಯ ಸಂಬಂಧಪಟ್ಟಿರ್ತಕ್ಕಂಥ ಜನಪ್ರತಿನಿಧಿಗಳಲ್ಲಿ ಏನು ಕೇಳ್ಕೊಳ್ತೀರಿ? ನಿಮಗೇನು ಬೇಕು?
ಮಶಾಣ ಬೇಕು ನಮ್ಗೆ. ಮಶಾಣ ಅಂತ ಭಾಳ ಸಲ ಹಿಂಗೆ ಕೇಳೇವಿ, ಆದ್ರೆ ಅವ್ರು ಯಾರು ನಮ್ಮ ಬಗ್ಗೆ ತಲೆ
ಆದಿಲ್ಲ.
ಸ್ಮಶಾನ ಬೇಕು, ಸ್ಮಶಾನಕ್ಕೆ ಸರಾಗವಾದ ರಸ್ತೆ ಬೇಕು.
ರಸ್ತೆ ಬೇಕು, ರಸ್ತೆ ಇಲ್ಲ.
ಹಾಂ, ರಸ್ತೆ ಬೇಕು.
ಮಳೆ ಬಂತಪ್ಪ ರಸ್ತೆ ಇಲ್ಲ, ಭಾಳ ಸಮಸ್ಯೆ ಆಗಿಬಿಟ್ಟೈತೆ ನಮ್ಗೆ.
ಯಾವಾಗಲೂ ಇದೇ ಥರ ಸಮಸ್ಯೆ ಆಗುತ್ತಾ?
ಈಗೆಲ್ಲ 40-50 ವರ್ಷದಿಂದ ನಮ್ಮ ಅಜ್ಜರ ಕಾಲದಿಂದ
ಪುರಾಣ
50 ವರ್ಷದ
ಇದೇ ಆಗ್ಯದ.
ಕಾಲದಿಂದನೇ ಇದೇ ಸಮಸ್ಯೆ.
ಅಜ್ಜ ಮುತ್ತಜ್ಜ ಕಾಲದಿಂದನೂ ಅದೇ ಇರೋದ್ರಿ, ಅಜ್ಜ ಮುತ್ತಜ್ಜ ಕಾಲದಿಂದನೂ ಅದೇ ಇರೋದು.
ಪುರಾಣ ಕಾಲದಾನೆ ಇದೆ.